ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಒಂದು ಮತ್ತು ಎರಡನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಮೇನು, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು x plus y is equal to ಹದಿನಾಲ್ಕು, x minus y is equal to ನಾಲ್ಕು ಅಂತ ಇದೆ. ಇದನ್ನು ನಾವು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇಲ್ಲೇ ಡೈರೆಕ್ಟ್ ಬರ್ಕೊಂಬಿಡೋಣ. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ. ಇದನ್ನು ಸಮೀಕರಣ ಇನ್ನೊಂದು ಸರಿ ಬರ್ಕೋಬೇಕು ನೀವು, ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ. ಈಗ ಸಮೀಕರಣ ಅಂದರೆ ಇದನ್ನು ಇಕ್ವೇಷನ್ ಅಂತ ಕರೆಯೋಣ, ಬರ್ಕೊಳಕ್ಕೆ ಈಸಿ ಆಗುತ್ತೆ. ಇಕ್ವೇಷನ್ ಒಂದರಿಂದ x plus y is equal to ಹದಿನಾಲ್ಕಿದೆ. ಈಗ ನಮಗೇನು ಬೇಕು, ಎಕ್ಸ್ ಬೆಲೆ ತಗೊಳ್ಳೋಣ. ಹಾಗಾಗಿ ಈ ವೈಯನ್ನು ಆ ಕಡೆ ಕಳಿಸೋಣ. ಹಾಗೇನಾಗುತ್ತೆ, ಎಕ್ಸ್ is equal to ಹದಿನಾಲ್ಕು ಮೈನಸ್ ವೈ. ಯಾಕೆ ಅಂತಂದರೆ ಇಲ್ಲಿ ಪ್ಲಸ್ ವೈ ಇದೆ, ಆ ಕಡೆ ಹೋದರೆ ಮೈನಸ್ ವೈ ಆಗುತ್ತೆ. ಇದನ್ನು ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ. ಈಗೇನು ಮಾಡೋಣ, ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಅಂದರೆ ಎಕ್ಸ್ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ x minus y is equal to ನಾಲ್ಕು. ಎಕ್ಸ್ ಜಾಗದಲ್ಲಿ ಏನಾಗಬೇಕು, ಹದಿನಾಲ್ಕು ಮೈನಸ್ ವೈ, ಅದ ಎಕ್ಸ್ ಜಾಗದಲ್ಲಿ ಇದು minus y is equal to ನಾಲ್ಕು. ಈಗ ಹದಿನಾಲ್ಕು ಮೈನಸ್ ವೈ, ಇಲ್ಲೂ ಸಹ minus y is equal to ನಾಲ್ಕು. ಇಲ್ಲಿ ಹದಿನಾಲ್ಕು, ಇಲ್ಲೊಂದು ವೈ ಇಲ್ಲೊಂದು ವೈ ಇದೆ, ಎರಡು ವೈ ಆಯಿತು, is equal to ನಾಲ್ಕು. ಈ ಹದಿನಾಲ್ಕನ್ನು ಆ ಕಡೆ ಕಳಿಸೋಣ. ಕಳಿಸಿದಾಗ ಮೈನಸ್ ಎರಡು ವೈ is equal to ನಾಲ್ಕು. ಹದಿನಾಲ್ಕು ಆ ಕಡೆ ಹೋದರೆ ಮೈನಸ್ ಹದಿನಾಲ್ಕು ಆಗುತ್ತೆ. ಈ ಕಡೆ ಮಾಡ್ತೀನಿ ನೋಡಿ. ಈಗ ಮೈನಸ್ ಎರಡು ವೈ is equal to ಹದಿನಾಲ್ಕರಲ್ಲಿ ನಾಲ್ಕು ಹೋದರೆ ಹತ್ತು. ದೊಡ್ಡ ಸಂಖ್ಯೆ ಹದಿನಾಲ್ಕು ಆದರೆ ಅದ್ರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಹತ್ತಾಗತ್ತೆ. ಇದನ್ನು ಓರೆ ಗುಣಾಕಾರ ಮಾಡೋಣ. Y is equal to minus ಹತ್ತು ಡಿವೈಡೆಡ್ ಬೈ ಮೈನಸ್ ಎರಡು. ಈಗ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಎರಡು ಒಂದಲೇ ಎರಡು ಐದಲೇ. ಸೊ ಹಾಗಾಗಿ ವೈ ಬೆಲೆ ಏನು ಬಂತು, ಐದು ಬಂತು. ಈ ವೈ ಬೆಲೆ ಐದೇನು ಬಂದಿದೆ ಅದನ್ನು ಸಮೀಕರಣ ಮೂರಲ್ಲಿ ಹಾಕೋಣ. ವೈ is equal to ಐದನ್ನು ಮೂರರಲ್ಲಿ ಹಾಕಿದಾಗ ಎಕ್ಸ್ is equal to ಹದಿನಾಲ್ಕು minus y, x is equal to ಹದಿನಾಲ್ಕು, ವೈ ಜಾಗದಲ್ಲಿ ಏನು ಹಾಕಬೇಕು, ಐದು ಹಾಕಬೇಕು. So x is equal to ಹದಿನಾಲ್ಕರಲ್ಲಿ ಐದು ಹೋದರೆ
ಈಗ ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು. ಸೊ ಹಾಗಾಗಿ ಎಕ್ಸ್ is equal to ಒಂಬತ್ತು, ವೈ is equal to ಐದು. ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.
ಎರಡನೇ ಲೆಕ್ಕ s minus t is equal to ಮೂರು, s by three plus t by two is equal to ಆರು ಅಂತ ಇದೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ, ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ.
ಸಮೀಕರಣ ಒಂದರಿಂದ, ಇದನ್ನು ಇಕ್ವೇಷನ್ ಒನ್ ಅಂತ ಕರಿತೀನಿ. ಸಮೀಕರಣ ಒಂದರಿಂದ ಏನು ಹೇಳುತ್ತೆ ಸಮೀಕರಣ ಒಂದು? S minus T is equal to ಮೂರು ಅಂತ ಇದೆ. ಈಗ ನಮಗೆ ಇಲ್ಲೇನು ಬೇಕು? ಎಸ್ ವ್ಯಾಲ್ಯೂ ಬೇಕು. ಹಂಗಾಗಿ ಟಿಯನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಎಸ್ is equal to ಮೂರು ಮೈನಸ್ ಟಿ ಆ ಕಡೆ ಹೋದರೆ ಪ್ಲಸ್ ಟಿ ಆಯಿತು. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. ಈಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಸೊ ಏನಿದೆ? ಎರಡು S by three plus T by two is equal to ಆರು. ಎಸ್ ಜಾಗದಲ್ಲಿ ತ್ರೀ ಪ್ಲಸ್ ಟಿ ಹಾಕಬೇಕಷ್ಟೆ. ಎಸ್ ಜಾಗದಲ್ಲಿ three plus T by three plus T by two is equal to ಆರು ಇದೆ, ಎರಡಿದು. ಈಗ ಎರಡು ಮತ್ತು ಮೂರರ ಲಾಸಹ ಗೊತ್ತಿದೆ ನಮಗೆ, ಎಷ್ಟು? ಆರದು. ಸೊ ಹಾಗಾಗಿ ಆರಾದಾಗ ಇದನ್ನೇನು ಮಾಡಬೇಕು? ಈ ಕಡೆ ಈ ರೀತಿ ಕ್ರಾಸ್ ಮಲ್ಟಿಪ್ಲಿ ಎರಡರಿಂದ ಎರಡು ಇಂಟು ಮೂರು ಪ್ಲಸ್ ಟಿ ಪ್ಲಸ್ ಮೂರು ಇಂಟು ಟಿ ಮೂರು ಟಿ is equal to ಆರು. ಈಗ ನೋಡಿ, ಎರಡರಿಂದ ಬ್ರ್ಯಾಕೆಟಲ್ಲಿರೋದು ಗುಣಿಸೋಣ. ಎರಡು ಮೂರಲೆ ಆರು ಪ್ಲಸ್ ಎರಡು ಇಂಟು ಟಿ ಎರಡು ಟಿ ಪ್ಲಸ್ ಮೂರು ಟಿ ಡಿವೈಡೆಡ್ ಬೈ ಆರು is equal to ಆರು. ಈಗ ಆರನ್ನು ಓರೆ ಗುಣಾಕಾರ ಮಾಡೋಣ. ಅದರ ಜೊತೆಗೆ ಆರು ಪ್ಲಸ್ ಎರಡು ಟಿ ಮೂರು ಟಿ ಕೂಡಿದ್ರೆ ಐದು ಟಿ ಆಯಿತು. ಇಲ್ಲಿ ಆರು ಇಂಟು ಆರು ಆಯಿತು. ಈಗ ಆರು ಪ್ಲಸ್ ಐದು ಟಿ ಆರಲ್ಲೇ ಮೂವತ್ತಾರು ಆಗುತ್ತೆ. ಈ ಆರನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಐದು ಟಿ is equal to ಮೂವತ್ತಾರು ಮೈನಸ್ ಆರು ಆಗತ್ತೆ. ಈಗ ಐದು ಟಿ is equal to ಮೂವತ್ತಾರಲ್ಲಿ ಆರು ಹೋದರೆ ಮೂವತ್ತು. ಈಗ ಓರೆ ಗುಣಾಕಾರ ಮಾಡೋಣ. ಟಿ is equal to ಮೂವತ್ತು ಬೈ ಐದು. ಸೊ ಐದರಿಂದ ಮೂವತ್ತಕ್ಕೆ ಭಾಗಿಸಿದ್ರೆ ಐದು ಆರಲೆ ಮೂವತ್ತು. ಹಂಗಾಗಿ ಟಿ ಬೆಲೆ ಏನು ಬಂತು? ಆರು ಬಂತು. ಈ ಟಿ ಬೆಲೆ ಆರನ್ನು ಯಾವುದು ಸಮೀಕರಣ ಮೂರರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿದಾಗ ಸೊ ಏನು ಹೇಳುತ್ತೆ? S is equal to three plus T ಅಂತ ಇದೆ. S is equal to three, T ಜಾಗದಲ್ಲಿ ಏನಿದೆ? ಆರ್ ಇದೆ. ಸೊ ಹಂಗಾಗಿ ಎಸ್ is equal to ಮೂರು ಪ್ಲಸ್ ಆರು is equal to ಒಂಬತ್ತು. ಸೊ ಹಾಗಾಗಿ ನಾವು ಎರಡು ವ್ಯಾಲ್ಯೂನ ಕಂಡುಹಿಡಿದ್ವಿ. ಎಸ್ is equal to ಏನು? ಒಂಬತ್ತು comma T is equal to ಆರು. ಮೂರನೇ ಲೆಕ್ಕ, ಮೂರು X minus Y is equal to ಮೂರು, ಒಂಬತ್ತು ಎಕ್ಸ್ ಮೈನಸ್ ಮೂರು ವೈ is equal to ಒಂಬತ್ತು ಅಂತ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಒಂದರಲ್ಲಿ ಇಕ್ವೇಷನ್ ಒಂದರಿಂದ ಏನು ಹೇಳುತ್ತೆ? ಒಂದು ಮೂರು X minus Y is equal to ಮೂರು ಅಂತ ಇದೆ.
ಈಗ ನಾವೇನು ಮಾಡೋಣ, ವೈ ಬೆಲೆ ತಗೊಂಬಿಡೋಣ. ಹೌದಾ, ವೈ ಬೆಲೆಯನ್ನು ತೆಗೆದುಕೊಳ್ಳೋಣ. ಹಾಗಾಗಿ ಈ ಇದಲ್ಲೇ ಇರಲಿ, ಈ ಮೂರು ಎಕ್ಸನ್ನು ಆ ಕಡೆ ಕಳಿಸೋಣ. ಆಗ minus y is equal to ಮೂರು, ಈ ಮೂರು ಎಕ್ಸ್ ಆ ಕಡೆ ಹೋದರೆ ಮೈನಸ್ ಮೂರು ಎಕ್ಸ್ ಆಗುತ್ತೆ. ಪ್ಲಸ್ ಮೂರು ಎಕ್ಸ್ ಇರೋದು ಮೈನಸ್ ಮೂರು ಎಕ್ಸ್ ಆಗುತ್ತೆ. ಇಲ್ಲಿ ಮೈನಸ್ ವೈ ಇರೋದ್ರಿಂದ ಏನು ಮಾಡೋಣ ನೋಡಿ, ಈ ಮೈನಸ್ಸನ್ನು ಪ್ಲಸ್ ಮಾಡೋಣ. ಆಗ ಇಲ್ಲೇನು ಮಾಡೋಣ, ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇರೋದನ್ನು ಪ್ಲಸ್ ಮಾಡಿದ್ರೆ ಇಲ್ಲಿ ಮೈನಸ್ ಹಾಕಬೇಕಾಗತ್ತೆ ನಾವು, ಹೌದಾ? ಸೊ ಇಲ್ಲಿ ಮೈನಸ್ ಹಾಕೋಣ ನೋಡಿ, ಅಂದರೆ ಮೈನಸ್ಸಿಂದ ಗುಣಿಸೋದು ಅಂತ. ಇದು ಮೈನಸ್ಸಿಂದ ಗುಣಿಸಿದ್ರೆ ಇದು ಪ್ಲಸ್ ಆಯಿತು, ಇದನ್ನು ಮೈನಸ್ಸಿಂದ ಗುಣಿಸೋಣ. ಆಗ ನೋಡಿ, ಇಲ್ಲಿ ಮೈನಸ್ಸಿಂದ ಗುಣಿಸಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಎಕ್ಸ್, ಅಂದರೆ ವೈ is equal to ಮೂರು ಎಕ್ಸ್ ಮೈನಸ್ ಮೂರಾಯಿತು. ಇದನ್ನು ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ, ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ. ಈಗ ಮೂರನ್ನು ಏನು ಮಾಡೋಣ, ಮೂರನ್ನು ಎರಡರಲ್ಲಿ ಹಾಕಿದಾಗ, ಮೂರನ್ನು ಎರಡರಲ್ಲಿ ಹಾಕಿದಾಗ ಎರಡು ಏನು ಹೇಳುತ್ತೆ, ಒಂಬತ್ತು ಎಕ್ಸ್ ಮೈನಸ್ ಮೂರು ವೈ is equal to ಒಂಬತ್ತು. ಈಗ ವೈ ಜಾಗದಲ್ಲಿ ಏನು ಹಾಕಬೇಕು, ಮೂರು ಎಕ್ಸ್ ಮೈನಸ್ ಮೂರು ಹಾಕಬೇಕು. ಮೈನಸ್ ಮೂರು ಇಂಟು ವೈ ಜಾಗದಲ್ಲೇನು ಮೂರು ಎಕ್ಸ್ ಮೈನಸ್ ಮೂರು is equal to ಒಂಬತ್ತು. ಈಗ ಒಂಬತ್ತು ಎಕ್ಸ್, ಈ ಮೈನಸ್ ಮೂರನ್ನು ಗುಣಿಸೋಣ, ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಮೂರಲೆ ಒಂಬತ್ತು ಎಕ್ಸ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತು is equal to ಒಂಬತ್ತು. ಸೊ ನೋಡಿ, ಇಲ್ಲೇನಾಯಿತು ಅಂತಂದರೆ ಒಂಬತ್ತು ಎಕ್ಸ್ ಒಂಬತ್ತು ಎಕ್ಸ್ ಇದೆ. ಸೊ ಅಂದರೆ ಕಳಿಬೇಕು, ಕಳೆದ್ರೆ ಸೊನ್ನೆ ಆಗಿಬಿಡುತ್ತೆ. ಸೊನ್ನೆ ಆದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಪ್ಲಸ್ ಒಂಬತ್ತು is equal to ಒಂಬತ್ತಾಗುತ್ತೆ. ಅಂದರೆ ಇಲ್ಲಿ ಏನು ಚರಾಕ್ಷರಗಳು ಏನಾದರೂ ಸೊನ್ನೆ ಆದರೆ ಇದರ ಅರ್ಥ ಏನು ಅಂತಂದರೆ ಸಮೀಕರಣಗಳು ಅನಂತ ಪರಿಹಾರಗಳನ್ನು ಹೊಂದಿರ್ತವೆ ಅಂತ ಅರ್ಥ. ಚರಾಕ್ಷರಗಳು ಸೊನ್ನೆ ಆಗಿರೋದ್ರಿಂದ ಏನು ಸಮೀಕರಣ ಅನಂತ ಪರಿಹಾರಗಳನ್ನು ಹೊಂದಿರುತ್ತೆ. ಇದು ಇಂಪಾರ್ಟೆಂಟ್, ಇದು ನೆನ್ಪಿಟ್ಕೋಬೇಕು. ಸೊ ದೇರ್ಫಾರ್ ಬರೆಯೋಣ, ಸಮೀಕರಣಗಳು ಯಾಕೆ ಇದು ಸೊನ್ನೆ ಆಗಿರೋದ್ರಿಂದ ನೆನ್ಪಿಟ್ಕೊಳ್ಳಿ, ಸಮೀಕರಣಗಳು ಅನಂತ ಅಂದರೆ ಎಷ್ಟು ಬೇಕಾದರೂ ಅನಂತ ಪರಿಹಾರಗಳನ್ನು ಹೊಂದಿರುತ್ತವೆ. ಇಷ್ಟು ಬರೆದ್ರೆ ಲೆಕ್ಕ ಮುಗಿಯುತ್ತೆ. ನಾಲ್ಕನೇ ಲೆಕ್ಕ ಸೊನ್ನೆ ಪಾಯಿಂಟ್ ಎರಡು ಎಕ್ಸ್ ಪ್ಲಸ್ ಸೊನ್ನೆ ಪಾಯಿಂಟ್ ಮೂರು ವೈ is equal to ಒಂದು ಪಾಯಿಂಟ್ ಮೂರು, ಇನ್ನು ಸೊನ್ನೆ ಪಾಯಿಂಟ್ ನಾಲ್ಕು ಎಕ್ಸ್ ಪ್ಲಸ್ ಸೊನ್ನೆ ಪಾಯಿಂಟ್ ಐದು ವೈ is equal to ಎರಡು ಪಾಯಿಂಟ್ ಮೂರು ಅಂತ ಇದೆ. ಈಗ ನಾವೇನು ಮಾಡೋಣ, ಇದನ್ನು ಹತ್ತರಿಂದ ಗುಣಿಸ್ಬಿಡೋಣ. ಆಗ ಏನಾಗುತ್ತೆ, ದಶಮಾಂಶ ಬಿಂದು ಹೊರಟೋಗ್ಬಿಡುತ್ತೆ. ಇದನ್ನು ಹತ್ತರಿಂದ ಗುಣಿಸೋಣ, ಇದನ್ನು ಹತ್ತರಿಂದ ಗುಣಿಸೋಣ. ಗುಣಿಸಿದಾಗ ಏನಾಗುತ್ತೆ ನೋಡ್ರಿ, ಸೊನ್ನೆ ಪಾಯಿಂಟ್ ಎರಡು ಇಂಟು ಹತ್ತು ಎರಡು ಆಗಿಬಿಡುತ್ತೆ ಇದು. ಪ್ಲಸ್ ಇದು ಸೊನ್ನೆ ಪಾಯಿಂಟ್ ಮೂರು ಇದೇನಾಗುತ್ತೆ ಮೂರು ಆಗಿಬಿಡುತ್ತೆ. ಒಂದು ಪಾಯಿಂಟ್ ಮೂರು ಇಂಟು ಹತ್ತು ಗುಣಿಸಿದ್ರೆ ಹದಿಮೂರು ಆಗುತ್ತೆ. ಅದೇ ರೀತಿ ಕೆಳಗೆ ಸೊನ್ನೆ ಪಾಯಿಂಟ್ ನಾಲ್ಕು ಇಂಟು ಹತ್ತು ಗುಣಿಸಿದ್ರೆ ನಾಲ್ಕು ಆಗಿಬಿಡುತ್ತೆ ಇದು. ನಾಲ್ಕು ಎಕ್ಸ್ ಪ್ಲಸ್ ಸೊನ್ನೆ ಪಾಯಿಂಟ್ ಐದು ಏನಾಗ್ಬಿಡುತ್ತೆ ಐದು ವೈ ಆಗುತ್ತೆ. ಇದು ಎರಡು ಪಾಯಿಂಟ್ ಮೂರು ಇರೋದು ಏನಾಗುತ್ತೆ ಇಪ್ಪತ್ತ್ಮೂರು ಆಗುತ್ತೆ. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ, ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈಗ ಸಮೀಕರಣ ಒಂದರಿಂದ ಇಕ್ವೇಷನ್ ಒಂದರಿಂದ ಏನು ಹೇಳುತ್ತೆ, ಒಂದು ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿಮೂರು. ಈಗ ಎರಡು ಎಕ್ಸ್ ಇಲ್ಲೇ ಇರಲಿ, ಎರಡು ಎಕ್ಸ್ ಹದಿಮೂರು, ಮೂರು ವೈನ ಆ ಕಡೆ ಕಳ್ಸೋಣ, ಆಗೇನಾಗುತ್ತೆ ಮೈನಸ್ ಮೂರು ವೈ. ಈಗ ಹೊರೆ ಗುಣಾಕಾರ ಮಾಡಿದಾಗ ಎಕ್ಸ್ ಇಲ್ಲೇ ಇರುತ್ತೆ, ಹೊರೆ ಗುಣಾಕಾರ ಎರಡು ಕೆಳಗಡೆ ಬರುತ್ತೆ, ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡು. ಇದನ್ನು ಏನಂತ ತಗೊಳ್ಳೋಣ, ಇದನ್ನು ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ. ಸೊ ಮೂರನ್ನು ಎರಡರಲ್ಲಿ ಹಾಕಿದಾಗ ಎರಡೇನು ಹೇಳುತ್ತೆ, ನಾಲ್ಕು ಎಕ್ಸ್ ಪ್ಲಸ್ ಐದು ವೈ is equal to ಇಪ್ಪತ್ತ್ಮೂರು. ಸೊ ನಾಲ್ಕು ಎಕ್ಸ್ ಅಂದರೆ ನಾಲ್ಕಲ್ಲೇ ಇರುತ್ತೆ, ಅದರ ಜಾಗದಲ್ಲಿ ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡು ಪ್ಲಸ್ ಐದು ವೈ is equal to ಇಪ್ಪತ್ತ್ಮೂರು. ಸೊ ನೋಡಿ ಇಲ್ಲಿ ಎರಡಿದೆ, ಎರಡೊಂದೇ ಎರಡು ಎರಡಲೇ ಆಗಿಲ್ಲೇನು ಉಳೀತು, ಎರಡು ಇಂಟು ಹದಿಮೂರು ಮೈನಸ್ ಮೂರು ವೈ ಪ್ಲಸ್ ಐದು ವೈ is equal to ಇಪ್ಪತ್ತ್ಮೂರು. ಈಗ ಎರಡರಿಂದ ಹದಿಮೂರಕ್ಕೆ ಗುಣಿಸಿದ್ರೆ ಎರಡು ಹದಿಮೂರು ಎರಡಲೇ ಇಪ್ಪತ್ತಾರು ಮೈನಸ್ ಮೂರೆರಡಲೇ ಆರು ವೈ ಪ್ಲಸ್ ಐದು ವೈ is equal to ಇಪ್ಪತ್ತ್ಮೂರು. ಈಗ ಆರು ವೈನಲ್ಲಿ ಐದು ಹೋದ ಐದು ವೈ ಹೋದರೆ ಮೈನಸ್ ಒಂದು ವೈ ಆಗುತ್ತೆ is equal to ಇಪ್ಪತ್ತ್ಮೂರು. ಈಗ ಇಪ್ಪತ್ತಾರನ್ನು is equal ಟುನಿಂದ ಆ ಕಡೆ ಕಳ್ಸೋಣ, ಆಗ ಮೈನಸ್ ಒಂದು ವೈ is equal to ಇಪ್ಪತ್ತ್ಮೂರು ಮೈನಸ್ ಇಪ್ಪತ್ತಾರು. ಈಗ ಮೈನಸ್ ಒಂದು ವೈ is equal to ನೋಡಿ ಇಪ್ಪತ್ತಾರಲ್ಲಿ ಇಪ್ಪತ್ತ್ಮೂರು ಹೋದರೆ ಮೂರಾಗುತ್ತೆ. ಎಂಥ ಮೂರು? ಮೈನಸ್ ಮೂರು. ಕಾರಣ ಇಪ್ಪತ್ತಾರರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಮೂರು. ಇಲ್ಲೂ ವೈ ಇಲ್ಲೂ ವೈ ಇರೋದ್ರಿಂದ ಅಂದರೆ ಮೈನಸ್ ಇರೋದ್ರಿಂದ ಈಗ ಏನಾಗುತ್ತೆ, ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಹಂಗಾಗಿ ವೈ ಬೆಲೆ ಮೂರಾಗುತ್ತೆ. ಈ ವೈ ಬೆಲೆ ಮೂರೇನಿದೆ, ವೈ ಬೆಲೆ ಮೂರನ್ನು ಸಮೀಕರಣ ಮೂರರಲ್ಲಿ ಹಾಕಿದಾಗ, ಮೂರರಲ್ಲಿ ಹಾಕಿದಾಗ ಮೂರೇನು ಹೇಳುತ್ತೆ, ಎಕ್ಸ್ is equal to ಹದಿಮೂರು ಮೈನಸ್ ಮೂರು ವೈ ಬೈ ಎರಡು. So x is equal to ಹದಿಮೂರು ಮೂರು ವೈ ಜಾಗದಲ್ಲಿ ಏನಾಕಬೇಕು, ಮೂರು ಡಿವೈಡೆಡ್ ಬೈ ಎರಡು. ಎಕ್ಸ್ is equal to ಹದಿಮೂರು ಆ ಮೂರು ಮೂರಲೆ ಒಂಬತ್ತು ಬೈ ಎರಡು. ಎಕ್ಸ್ is equal to ಹದಿಮೂರರಲ್ಲಿ ಒಂಬತ್ತು ಹೋದರೆ ಎಂಟು ಡಿವೈಡೆಡ್ ಬೈ ಎರಡು. ಸೊ ಈಗ ಎಂಟಕ್ಕೆ ಎರಡರಿಂದ ಭಾಗಿಸಿದಾಗ ಎರಡು ನಾಲ್ಕಲೆ. ಸೊ ಅಲ್ಲಿಗೆ ಎಕ್ಸ್ ಬೆಲೆ ಏನು ಬಂತು? ನಾಲ್ಕು ಬಂತು. ಸೊ there for final ಉತ್ತರ ಏನು? ಪರಿಹಾರ ಎಕ್ಸ್ is equal to ನಾಲ್ಕು, ವೈ is equal to ಮೂರು. ಇದು ನಮ್ಗೆ ಬೇಕಾದಂಥ ಉತ್ತರ ಆಗಿದೆ. ಈಗ ಎಕ್ಸ್ is equal to ಹದಿಮೂರಲ್ಲಿ ಒಂಬತ್ತು ಹೋದರೆ ನಾಲ್ಕು, ಕೆಳಗೆ ಎರಡಿದೆ. ಈಗ ಎರಡರಿಂದ ನಾಲ್ಕನ್ನು ಭಾಗಿಸಿದ್ರೆ ಎರಡು ಎರಡಲೆ, ಅಲ್ಲಿಗೆ ಎಕ್ಸ್ ಬೆಲೆ ಏನು ಬಂತು? ಎರಡು ಬಂತು. ಸೊ there for X ಬೆಲೆ ಎರಡು, ವೈ ಬೆಲೆ ಮೂರು. ಈಗ ಐದನೇ ಲೆಕ್ಕ, ರೂಟ್ ಎರಡು ಎಕ್ಸ್ ಪ್ಲಸ್ ರೂಟ್ ಮೂರು ವೈ is equal to ಸೊನ್ನೆ, ರೂಟ್ ಮೂರು ಎಕ್ಸ್ ಮೈನಸ್ ರೂಟ್ ಎಂಟು ವೈ is equal to ಸೊನ್ನೆ ಅಂತಿದೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ, ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಒಂದರಿಂದ, ಇಕ್ವೇಷನ್ ಒಂದರಿಂದ ಏನು ಹೇಳುತ್ತೆ? ಇಕ್ವೇಷನ್ ಒಂದು, ರೂಟ್ ಎರಡು ಎಕ್ಸ್ ಪ್ಲಸ್ ರೂಟ್ ಮೂರು ವೈ is equal to ಸೊನ್ನೆ ಅಂತ ಹೇಳುತ್ತೆ. ಈಗ ನನಗೆ ಏನು ಮಾಡೋಣ, ರೂಟ್ ಎರಡು ಎಕ್ಸ್ ಇದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಏನಾಗುತ್ತೆ? ಮೈನಸ್ ರೂಟ್ ಮೂರು ವೈ. ಈಗ ಹೊರೆ ಗುಣಾಕಾರ ಮಾಡಿದಾಗ x is equal to minus root ಮೂರು ಬೈ ರೂಟ್ ಎರಡು ವೈ ಆಯ್ತಿದ್ದು. ಇದನ್ನು ಏನು ಮಾಡೋಣ, ಇದನ್ನು ಇಕ್ವೇ ಸಮೀಕರಣ ಮೂರು ಅಂತ ಕರೆಯೋಣ. ಮೂರನ್ನು ಎರಡರಲ್ಲಿ ಹಾಕಿದಾಗ ಎರಡೇನು ಹೇಳುತ್ತೆ? ರೂಟ್ ಮೂರು ಎಕ್ಸ್ ಮೈನಸ್ ರೂಟ್ ಎಂಟು ವೈ is equal to ಸೊನ್ನೆ. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ ರೂಟ್ ಮೂರು ಡಿವೈಡೆಡ್ ಬೈ ರೂಟ್ ಎರಡು ವೈ ಮೈನಸ್ ರೂಟ್ ಎಂಟು ವೈ is equal to ಸೊನ್ನೆ. ಈಗ ಈ ಕಡೆ ಮಾಡೋಣ. ನೋಡಿ ನೋಡಿ ಇಲ್ಲಿ ನೋಡಿ, ರೂಟ್ ಮೂರು ಇಂಟು ರೂಟ್ ಮೂರು ಇದನ್ನು ಗುಣಿಸಿದಾಗ ಏನಾಗುತ್ತೆ? ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಮೂರು ಆಗಿಬಿಡುತ್ತೆ. ಸೊ ಅದೇ ರೀತಿ ಇಲ್ಲಿ ಮೈನಸ್ ಮೂರು ವೈ ಬೈ ರೂಟ್ ಎರಡು, ಹೌದಾ, ಮೈನಸ್ ಎಂಟು root y is equal to ಸೊನ್ನೆ ಆಗತ್ತೆ. ಈಗ ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ. ಸೊ ಹಂಗಾಗಿ ಇವೆರಡರ ಲಾಸಹ ಏನು? ರೂಟ್ ಎರಡಾಯಿತು. ರೂಟ್ ಎರಡು ಆಗೋದ್ರಿಂದ ಇದನ್ನು ನಾವೇನು ಮಾಡೋಣ, ಇಲ್ಲಿ ಈ ರೀತಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಮೈನಸ್ ಮೂರು ವೈ ಇಂಟು ಒಂದು ಮೈನಸ್ ರೂಟ್ ಎಂಟು ಇಂಟು ರೂಟ್ ಎರಡು ವೈ is equal to ಸೊನ್ನೆ.
ಈಗ ಮೈನಸ್ ಮೂರು ವೈ, ಈ ರೂಟ್ ಎಂಟನ್ನು ಹೇಗೆ ಬರಿಬೋದು ಅಂದರೆ ರೂಟ್ ನಾಲ್ಕು ಇಂಟು ರೂಟ್ ಎರಡು ಅಂತ ಬರಿಬೋದು, ಇಂಟು ಈ ರೂಟ್ ಎರಡು ವೈ ಕೆಳಗಡೆ ರೂಟ್ ಎರಡು is equal to ಸೊನ್ನೆ. ಈಗ ನೋಡಿ ಮೈನಸ್ ಮೂರು ವೈ, ಈ ರೂಟ್ ನಾಲ್ಕನ್ನು ಎರಡು ಅಂತ ಬರಿಬೋದು, ಇಂಟು ಈ ರೂಟ್ ಎರಡು ರೂಟ್ ಎರಡು ನೋಡಿರಿ ಈಗ ಮಾಡಿದ್ವಲ್ಲ ರೂಟ್ ಎರಡು ಇಂಟು ರೂಟ್ ಎರಡು ಅದೇನಾಗುತ್ತೆ ಎರಡಾಗುತ್ತೆ. ಸೊ ಹಂಗಾಗಿ ಇದು ಎರಡು ವೈ ಡಿವೈಡೆಡ್ ಬೈ ರೂಟ್ ಎರಡು is equal to ಸೊನ್ನೆ. ಈಗ ನೋಡಿ ಮೈನಸ್ ಮೂರು ವೈ, ಇದು ಎರಡೆರಡಲೆ ನಾಲ್ಕು, ಮೈನಸ್ ನಾಲ್ಕು ವೈ ಡಿವೈಡೆಡ್ ಬೈ ರೂಟ್ ಎರಡು is equal to ಸೊನ್ನೆ. ಈಗ ಮೈನಸ್ ಮೂರು ವೈ ಮೈನಸ್ ನಾಲ್ಕು ವೈ ಕೂಡಿದ್ರೆ ಮೈನಸ್ ಏಳು ವೈ ಡಿವೈಡೆಡ್ ಬೈ ರೂಟ್ ಎರಡು is equal to ಸೊನ್ನೆ. ಈಗ ಮೈನಸ್ ಏಳು ವೈ is equal to ಸೊನ್ನೆ ಇಂಟು ರೂಟ್ ಎರಡು, ಅಲ್ಲಿಗೆ ಮೈನಸ್ ಏಳು ವೈ is equal to ಸೊನ್ನೆ ಆಗುತ್ತೆ ಇದು. ಸೊ ಈಗ ಇಲ್ಲಿ ಮೈನಸ್ ಏಳು ವೈ is equal to ಸೊನ್ನೆ ಇರೋದ್ರಿಂದ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ವೈ is equal to ಸೊನ್ನೆ ಡಿವೈಡೆಡ್ ಬೈ ಮೈನಸ್ ರೂಟ್ ಏಳು, ಅಲ್ಲಿಗೆ ಸೊನ್ನೆನೇ ಬರುತ್ತೆ. ಸೊ ಈಗ ಈ ವೈ is equal to ಸೊನ್ನೆಯನ್ನು ಸಮೀಕರಣ ಮೂರರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿದಾಗ ಸೊ ಏನಿದು ಮೂರು ಏನು ಹೇಳುತ್ತೆ, x is equal to minus root ಮೂರು ಡಿವೈಡೆಡ್ ಬೈ ರೂಟ್ ಎರಡು y. X is equal to minus root ಮೂರು ಡಿವೈಡೆಡ್ ಬೈ ರೂಟ್ ಎರಡು ಇಂಟು ಸೊನ್ನೆ ಆಗೋದ್ರಿಂದ ಸೊನ್ನೆಯಿಂದ ಏನೇ ಗುಣಿಸಿದ್ರು ಸೊನ್ನೆ ಬರುತ್ತೆ, ಅಲ್ಲಿಗೆ ಎಕ್ಸ್ is equal to ಸೊನ್ನೆನೇ ಆಗಿಬಿಡುತ್ತೆ. So therefore x is equal to ಸೊನ್ನೆ, ವೈ is equal to ಸೊನ್ನೆ. ಇದು ಇದರ ಪರಿಹಾರ ಆಗಿದೆ.
ಆರನೇ ಲೆಕ್ಕ ಮೂರು ಎಕ್ಸ್ ಡಿವೈಡೆಡ್ ಬೈ ಎರಡು ಮೈನಸ್ ಐದು ವೈ ಬೈ ಎರಡು is equal to minus ಎರಡು ಮತ್ತು ಎಕ್ಸ್ ಬೈ ಮೂರು ಪ್ಲಸ್ ವೈ ಬೈ ಎರಡು is equal to ಹದಿಮೂರು ಬೈ ಆರು ಅಂತ ಇದೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ, ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಒಂದರಲ್ಲಿ ಇಕ್ವೇಷನ್ ಒಂದರಿಂದ ಏನು ಹೇಳುತ್ತೆ ಇಕ್ವೇಷನ್ ಒಂದು, ಮೂರು ಎಕ್ಸ್ ಬೈ ಎರಡು ಮೈನಸ್ ಐದು ವೈ ಬೈ ಎರಡು is equal to minus ಎರಡು ಅಂತ ಹೇಳುತ್ತೆ. ಈಗ ಎರಡೂ ಕಡೆ ಛೇದ ಎರಡಿರೋದ್ರಿಂದ ಲಾಸಹ ಎರಡನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡಾಗ ಇಲ್ಲಿ ಮೂರು ಎಕ್ಸ್ ಮೈನಸ್ ಐದು y is equal to minus ಎರಡು ಆಯಿತು. ಈ ಎರಡನ್ನು ಹೊರೆ ಗುಣಾಕಾರ ಮಾಡೋಣ. ಆಗ ಮೂರು ಎಕ್ಸ್ ಮೈನಸ್ ಐದು y is equal to minus ಎರಡು ಇಂಟು ಎರಡು, ಆಗ ಮೂರು ಎಕ್ಸ್ ಮೈನಸ್ ಐದು y is equal to plus into minus minus ಎರಡು ಎರಡಲೇ ನಾಲ್ಕಾಗುತ್ತೆ. ಈಗ ನನಗೆ ಮೂರು ಎಕ್ಸ್ ಬೇಕಿರೋದ್ರಿಂದ ಐದು ವೈಯನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಆಗ ಮೈನಸ್ ನಾಲ್ಕು ಪ್ಲಸ್ ಐದು ವೈ, ಈಗ ಮೂರನ್ನು ಹೊರೆ ಗುಣಾಕಾರ ಮಾಡಿದಾಗ x is equal to minus ನಾಲ್ಕು ಪ್ಲಸ್ ಐದು ವೈ ಡಿವೈಡೆಡ್ ಬೈ ಮೂರು. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಎರಡೇನು ಹೇಳುತ್ತೆ? ಎರಡು ಎಕ್ಸ್ ಬೈ ಮೂರು ಪ್ಲಸ್ ವೈ ಬೈ ಎರಡು is equal to ಹದಿಮೂರು ಬೈ ಆರು ಅಂತ ಹೇಳುತ್ತೆ. ಈಗ ಎಕ್ಸ್ ಬೆಲೆಯನ್ನು ಹಾಕೋಕ್ಕಿಂತ ಮುಂಚೆ ನಾವೇನು ಮಾಡೋಣ, ಇದನ್ನು ಫಸ್ಟು ಸಾಲ ಏನು ಸಂಕ್ಷೇಪಿಸ್ಕೊಳ್ಳೋಣ. ಮೂರು ಎರಡು ಇದೆ. ಸೊ ಮೂರು ಎರಡರ ಲಾಸಹ ಆರಾಗುತ್ತೆ. ಆರಾದಾಗ ಇದನ್ನು ಈ ರೀತಿ ಕ್ರಾಸ್ ನಾವು ಗುಣಾಕಾರ ಮಾಡಿಬಿಟ್ರೆ ಇದ್ರದ್ದು ಲಾಸಹ ಆಗಿಬಿಡುತ್ತೆ. ಅಲ್ಲಿಗೆ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಪ್ಲಸ್ ಮೂರು ಇಂಟು ವೈ ಮೂರು ವೈ is equal to ಹದಿಮೂರು ಬೈ ಆರು. ಎರಡೂ ಕಡೆ ಆರಿದೆ, ಆರನ್ನು ಕ್ಯಾನ್ಸಲ್ ಮಾಡೋಣ. ಸೊ ಈಗ ಏನುಳಿತು? ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿಮೂರು. ಸೊ ಇದರಲ್ಲಿ ಎಕ್ಸ್ ಬೆಲೆಯನ್ನು ಹಾಕೋಣ. ಅಲ್ಲಿಗೆ ಎರಡು ಇಂಟು ಎಕ್ಸ್ ಜಾಗದಲ್ಲೇನು ಮೈನಸ್ ನಾಲ್ಕು ಪ್ಲಸ್ ಐದು ವೈ ಡಿವೈಡೆಡ್ ಬೈ ಮೂರು ಪ್ಲಸ್ ಮೂರು ವೈ is equal to ಹದಿಮೂರು. ಈಗ ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಸೊ ಮೂರು ಮತ್ತು ಒಂದರ ಲಾಸಹ ಮೂರಾಗುತ್ತೆ. ಸೊ ಈಗ ಮತ್ತೆ ಈ ರೀತಿ ಹೊರಗುಣಾಕಾರ ಮಾಡೋಣ. ಆಗ ಎರಡು ಇಂಟು ಮೈನಸ್ ನಾಲ್ಕು ಪ್ಲಸ್ ಐದು ವೈ ಪ್ಲಸ್ ಮೂರು ಮೂರಲೆ ಒಂಬತ್ತು ವೈ is equal to ಹದಿಮೂರು. ಈ ಮೂರನ್ನು ಹೊರೆ ಗುಣಾಕಾರ ಮಾಡೋಣ. ಆಗ ಎರಡು ಇಂಟು ಮೈನಸ್ ನಾಲ್ಕು ಪ್ಲಸ್ ಐದು ವೈ ಪ್ಲಸ್ ಒಂಬತ್ತು ವೈ is equal to ಹದಿಮೂರು ಇಂಟು ಮೂರು. ಈಗ ಎರಡರಿಂದ ಇದನ್ನು ಗುಣಿಸ್ಕೊಳ್ಳೋಣ. ಮೈನಸ್ ಇದೆ, ಮೈ ಎರಡು ನಾಲ್ಕಲೆ ಎಂಟು ಮ ಪ್ಲಸ್ ಐದೆರಡಲೆ ಹತ್ತು ವೈ ಪ್ಲಸ್ ಒಂಬತ್ತು ವೈ, ಇದು ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಈಗ ಇಲ್ಲಿ ಎರಡು ಸಜಾತಿ ಪದ ಆಯಿತು. ಮೈನಸ್ ಎಂಟು, ಹತ್ತು ಮತ್ತು ಒಂಬತ್ತು ಕೂಡಿದಾಗ ಹತ್ತೊಂಬತ್ತಾಗುತ್ತೆ. That is equal to ಹತ್ತೊಂಬತ್ತು ವೈ is equal to ಮೂವತ್ತೊಂಬತ್ತು. ಈಗ ಹತ್ತೊಂಬತ್ತು ವೈ ಅಲ್ಲೇ ಇರುತ್ತೆ. ಈಗ ಎಂಟನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಮೈನಸ್ ಎಂಟಿರೋದು ಪ್ಲಸ್ ಎಂಟಾಗುತ್ತೆ. ಸೊ ಮೂವತ್ತೊಂಬತ್ತು ಪ್ಲಸ್ ಎಂಟು, ಅಲ್ಲಿಗೆ ಹತ್ತೊಂಬತ್ತು ವೈ is equal to ಮೂವತ್ತೊಂಬತ್ತಕ್ಕೆ ಎಂಟನ್ನು ಕೂಡಿದ್ರೆ ನಲವತ್ತೇಳು ಆಗುತ್ತೆ. ಈಗ ಹೊರೆ ಗುಣಾಕಾರ ಮಾಡಿದ್ರೆ ವೈ is equal to ನಲವತ್ತ ಏಳು ಬೈ ಹತ್ತೊಂಬತ್ತು. ಇದು ವೈನ ಬೆಲೆ. ಈಗ ನಮಗೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಕ್ಕೆ ನಾವೇನು ಮಾಡೋಣ, ಈ ವೈ is equal to ನಲವತ್ತೇಳು ಬೈ ಹತ್ತೊಂಬತ್ತನ್ನು ಮೂರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿ ಮೂರೇನು ಹೇಳುತ್ತೆ? X is equal to minus ನಾಲ್ಕು ಪ್ಲಸ್ ಐದು ಬೈ ಐದು ವೈ ಡಿವೈಡೆಡ್ ಬೈ ಮೂರು. ಸೊ ಈಗ ಮೈನಸ್ ನಾಲ್ಕು ಪ್ಲಸ್ ಐದು, ವೈ ಜಾಗದಲ್ಲಿ ಏನಾಕಬೇಕು? ನಲವತ್ತ ಏಳು ಬೈ ಹತ್ತೊಂಬತ್ತು ಡಿವೈಡೆಡ್ ಬೈ ಮೂರು. ಸೊ ಈಗ ಇದನ್ನು ಹೇಗೆ ಮಾಡೋಣ?
ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಈಗ ಹತ್ತೊಂಬತ್ತು ಮತ್ತು ಒಂದರ ಲಾಸಹ ಏನಾಗುತ್ತೆ, ಹತ್ತೊಂಬತ್ತಾಗತ್ತೆ. ಹಂಗಾಗಿ ಇದನ್ನು ನಾನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನೋಡಿ ಇಲ್ಲಿ ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು ಮೈನಸ್ ಎಪ್ಪತ್ತಾರು, ಇಲ್ಲಿ ಪ್ಲಸ್ ಐದು ಇಂಟು ನಲವತ್ತೇಳು. ಇಲ್ಲಿ ಕೆಳಗಡೆ ಏನು ಛೇದ ಮೂರಿದೆಯಲ್ಲ ಆ ಮೂರು ಹಾಗೇ ಇರುತ್ತೆ. ಈಗ ಈ ಐದು ಇಂಟು ನಲವತ್ತೇಳನ್ನು ಗುಣಿಸ್ಕೊಳ್ಳೋಣ. ಈ ಕಡೆ ನೋಡಿ ನಲವತ್ತೇಳು ಇಂಟು ಐದು, ಐದೊಳ್ಳೆ ಮೂವತ್ತೈದಕ್ಕೆ ಐದು, ದಸ್ಕ ಮೂರು, ಐದು ನಾಲ್ಕು ಇಪ್ಪತ್ತು ಮೂರು, ಇಪ್ಪತ್ತ್ಮೂರು, ಅಂದರೆ ಮೈನಸ್ ಎಪ್ಪತ್ತಾರು ಪ್ಲಸ್ ಇನ್ನೂರ ಮೂವತ್ತೈದು ಡಿವೈಡೆಡ್ ಬೈ ಹತ್ತೊಂಬತ್ತು, ಅದರ ಕೆಳಗೆ ಮತ್ತೆ ಮೂರಿದೆ. ಈಗ ನೋಡಿ ಇನ್ನೂರ ಮೂವತ್ತೈದರಲ್ಲಿ ಇನ್ನೂರ ಮೂವತ್ತೈದರಲ್ಲಿ ಎಪ್ಪತ್ತಾರನ್ನು ಕಳೆಯೋಣ. ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು, ನೆಕ್ಸ್ಟ್ ಇಲ್ಲಿ ಎರಡಾಯಿತು, ಹನ್ನೆರಡರಲ್ಲಿ ಏಳು ಹೋದರೆ ಐದು, ಇಲ್ಲಿ ಒಂದು, ಅಲ್ಲಿಗೆ ನೂರ ಐವತ್ತ ಒಂಬತ್ತು, ನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಹತ್ತೊಂಬತ್ತು, ಕೆಳಗಡೆ ಮೂರಿದೆ. ಈ ಮೂರನ್ನು ನಾವು ನೋಡಿ ಯಾವ ರೀತಿ ಬರಿಬೋದು, ನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಹತ್ತೊಂಬತ್ತು, ಇದು ಈ ರೀತಿ ಮೂರು ಅಂತ ಬರಿಬೋದು. ಸೊ ಮೂರು ಅಂತ ಈ ರೀತಿ ಬರೆದಾಗ ಅದು ನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಹತ್ತೊಂಬತ್ತು, ಈ ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಯಿತು ಅಂತಂದರೆ ಒಂದು ಬೈ ಮೂರು ಆಗುತ್ತೆ. ನೋಡಿ ಮೂರರಿಂದ ನಾವು ನೂರ ಐವತ್ತೊಂಬತ್ತನ್ನು ಭಾಗಿಸ್ಬೋದು. ಮೂರು ಒಂದಲೇ ಮೂರು ಐದು ಹದಿನೈದು, ಮೂರು ಮೂರು ಒಂಬತ್ತು, ಅಲ್ಲಿಗೆ ಎಷ್ಟು ಬಂತಿದು ಐವತ್ತ್ಮೂರು ಬೈ ಹತ್ತೊಂಬತ್ತು. ಸೊ ಹಾಗಾಗಿ therefore X is equal to ಐವತ್ತ್ಮೂರು ಬೈ ಹತ್ತೊಂಬತ್ತು, next Y is equal to ನಲವತ್ತೇಳು ಬೈ ಹತ್ತೊಂಬತ್ತು. ಎರಡನೇ ಲೆಕ್ಕ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು ಮತ್ತು ಎರಡು ಎಕ್ಸ್ ಮೈನಸ್ ನಾಲ್ಕು Y is equal to minus ಇಪ್ಪತ್ನಾಲ್ಕನ್ನು ಬಿಡಿಸಿ ಮತ್ತು ಇದರಿಂದ Y is equal to M X plus ಮೂರರಲ್ಲಿ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವೇನು ಮಾಡೋಣ, ಫಸ್ಟ್ ಈ ಸಮೀಕರಣಗಳನ್ನು ಬರ್ಕೊಳ್ಳೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು, ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟ್ ಎರಡು ಎಕ್ಸ್ ಮೈನಸ್ ನಾಲ್ಕು Y is equal to minus ಇಪ್ಪತ್ನಾಲ್ಕು, ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಈಕ್ವೇಷನ್ ಒಂದನ್ನು ಏನು ಹೇಳುತ್ತೆ, ಈಕ್ವೇಷನ್ ಒಂದು ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು. ನಮಗೆ ಎಕ್ಸ್ ಬೆಲೆ ಬೇಕು, ಹಂಗಾಗಿ ಇದನ್ನೇನು ಮಾಡೋಣ, ಮೂರು ವೈಯನ್ನು ಆ ಕಡೆ ಕಳ್ಸೋಣ. ಆಗ ಎರಡು ಎಕ್ಸ್ is equal to ಹನ್ನೊಂದು ಮೈನಸ್ ಮೂರು ವೈ. ಈಗ ಹೊರೆ ಗುಣಾಕಾರ ಮಾಡೋಣ. ಎಕ್ಸ್ is equal to ಹನ್ನೊಂದು ಮೈನಸ್ ಮೂರು ವೈ ಬೈ ಎರಡು. ಇದನ್ನು ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ. ಸೊ ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಸೊ ಎರಡು ಏನು ಹೇಳುತ್ತೆ? ಎರಡು ಎಕ್ಸ್ ಮೈನಸ್ ನಾಲ್ಕು y is equal to minus ಇಪ್ಪತ್ತ್ನಾಲ್ಕು. ಎರಡು ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಹನ್ನೊಂದು ಮೈನಸ್ ಮೂರು ವೈ ಬೈ ಎರಡು ಮೈನಸ್ ನಾಲ್ಕು y is equal to minus ಇಪ್ಪತ್ತ್ನಾಲ್ಕು. ಇಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಯಿತು. ಸೊ ಈಗ ಹನ್ನೊಂದು ಮೈನಸ್ ಮೂರು ವೈ ಮೈನಸ್ ನಾಲ್ಕು y is equal to minus ಇಪ್ಪತ್ತ್ನಾಲ್ಕು. ಈಗ ಹನ್ನೊಂದು ಏಳು ಮತ್ತು ಮೂರು ಮತ್ತು ನಾಲ್ಕನ್ನು ಕೂಡಿದಾಗ ಮೈನಸ್ ಏಳು ವೈ ಆಗುತ್ತೆ, is equal to minus ಇಪ್ಪತ್ತ್ನಾಲ್ಕು. ಈಗ ಹನ್ನೊಂದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಮೈನಸ್ ಏಳು y is equal to minus ಇಪ್ಪತ್ತ್ನಾಲ್ಕು. ಇಲ್ಲಿ ಪ್ಲಸ್ ಹನ್ನೊಂದಿದೆ, ಈ ಕಡೆ ಹೋದರೆ ಮೈನಸ್ ಹನ್ನೊಂದು ಆಯಿತು. ಸೊ ಈಗ ಈ ಕಡೆ ಮಾಡೋಣ. ಮೈನಸ್ ಏಳು y is equal to minus ಇಪ್ಪತ್ತ್ನಾಲ್ಕು ಮತ್ತು ಮೈನಸ್ ಹನ್ನೊಂದು ಕೂಡಿದ್ರೆ ಮೈನಸ್ ಮೂವತ್ತೈದು ಆಗುತ್ತೆ. ಈಗ ವೈಯನ್ನು ಹೊರೆ ಗುಣಾಕಾರ ಮಾಡಿದ್ರೆ ಅಂದರೆ ಏಳನ್ನು ಅಲ್ಲಿಗೆ ಮೈನಸ್ ಮೂವತ್ತೈದು ಡಿವೈಡೆಡ್ ಬೈ ಮೈನಸ್ ಏಳು. So y is equal to minus minus cancel ಆಗಿ ಏಳು ಐದಲೇ ಮೂವತ್ತೈದು. ಹಾಗಾಗಿ ವೈನ ಬೆಲೆ ಎಷ್ಟು? ಐದು. ಈ ವೈ is equal to ಐದನ್ನು Y is equal to ಐದನ್ನು ಮೂರರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿದಾಗ so x is equal to ಮೂರು ಏನು ಹೇಳುತ್ತೆ? ಎಕ್ಸ್ is equal to ಹನ್ನೊಂದು ಮೈನಸ್ ಮೂರು ವೈ ಬೈ ಎರಡು. ಎಕ್ಸ್ is equal to ಹನ್ನೊಂದು ಮೈನಸ್ ಮೂರು, ವೈ ಜಾಗದಲ್ಲಿ ಐದನ್ನು ಹಾಕಬೇಕು, ಡಿವೈಡೆಡ್ ಬೈ ಎರಡು. ಎಕ್ಸ್ is equal to ಹನ್ನೊಂದು ಮೂರೈದಲೇ ಹದಿನೈದು ಡಿವೈಡೆಡ್ ಬೈ ಎರಡು. ಎಕ್ಸ್ is equal to ಹದಿನೈದರಲ್ಲಿ ಹನ್ನೊಂದು ಹೋದರೆ ನಾಲ್ಕು, ಎಂಥ ನಾಲ್ಕು? ಮೈನಸ್ ನಾಲ್ಕು ಡಿವೈಡೆಡ್ ಬೈ ಎರಡು. ಈ ಎಕ್ಸ್ is equal to ಎರಡು ಎರಡಲೆ ಎಂಥ ಎರಡು? ಮೈನಸ್ ಎರಡು. ಸೊ ಹಾಗಾಗಿ ಎಕ್ಸ್ನ ಬೆಲೆ ಏನು? ಮೈನಸ್ ಎರಡು. ಸೊ ಹಾಗಾಗಿ ನಾವೇನು ಕಂಡುಹಿಡಿದ್ವಿ? X is equal to minus ಎರಡು, ವೈ is equal to ಐದು. ಈಗ ಇದನ್ನು ನಾವು ಯಾವುದ್ರಲ್ಲಿ ಹಾಕಬೇಕು? Y is equal to m x plus ಮೂರು. ವೈ ಜಾಗದಲ್ಲಿ ಏನು ಹಾಕಬೇಕು? ಐದು. ಎಮ್ ಎಕ್ಸ್ ಜಾಗದಲ್ಲೇನು? ಮೈನಸ್ ಎರಡು ಪ್ಲಸ್ ಮೂರು. ಈಗ ಐದು is equal to m into ಎರಡು ಎರಡು, ಅದು ಪ್ಲಸ್ ಫಸ್ಟು ಮೈನಸ್ ಇದೆ, ಮೈನಸ್ ಎರಡು ಎಮ್ ಆಯಿತು, ಪ್ಲಸ್ ಮೂರು. ಈ ಮೂರನ್ನು is equal to ನಿಂದ ಆ ಕಡೆ ಕಳಿಸೋಣ. ಆಗ ಐದು ಮೈನಸ್ ಮೂರು is equal to minus ಎರಡು ಎಮ್. ಐದರಲ್ಲಿ ಮೂರು ಹೋದರೆ ಎರಡು is equal to minus ಎರಡು ಎಮ್. ಈಗ ಹೊರೆ ಗುಣಾಕಾರ ಮಾಡಿದಾಗ ಎರಡು ಬೈ ಮೈನಸ್ ಎರಡು is equal to m. So ಈಗ ಎರಡು ಅಂದರೆ ಎರಡು, ಮೈನಸ್ ಇರೋದ್ರಿಂದ ಮೈನಸ್ ಒಂದು. ಸೊ ಹಾಗಾಗಿ ಎಮ್ನ ಬೆಲೆ ಎಷ್ಟು ಬಂತು? ಮೈನಸ್ ಒಂದು ಬರುತ್ತೆ.